ನಮಸ್ತೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿರುವ ವ್ಯಕ್ತಿಗಳನ್ನು ಯಾವ ರೀತಿ ನಾವು ವಾಪಸ್ ಪ್ರಜ್ಞಾಸ್ಥಿತಿಗೆ ತರಬಹುದು ಹಾಗೂ ಅವರಿಗೆ ಯಾವ ಪ್ರಥಮ ಚಿಕಿತ್ಸೆಯನ್ನು ನಾವು ನೀಡಬೇಕು ಎಂಬುದನ್ನು ಈ ವಿಡಿಯೋದ ಮೂಲಕ ನೋಡೋಣ. ನಾವು ಸಾಮಾನ್ಯವಾಗಿ ಕಾಣ್ತಾ ಇರ್ತೇವೆ, ಶಾಲೆಯಲ್ಲಿ ವಿದ್ಯಾರ್ಥಿಗಳು ಬಿಸಿಲಿನಲ್ಲಿ ನಿಂತಿರುವಾಗ ತಲೆ ತಿರುಗಿ ಬೀಳುವಂತಹದ್ದು, ಅಥವಾ ಕ್ಯೂವಿನಲ್ಲಿ ನಿಂತಿರುವಾಗ ಬಹಳಷ್ಟು ಹೊತ್ತು ನಿಂತಿರುವಾಗ ಕೆಲವೊಂದು ವ್ಯಕ್ತಿಗಳು ತಲೆ ತಿರುಗಿ ಬೀಳ್ತಾರೆ. ಇಂತಹ ಸಂದರ್ಭಗಳು ಬಂದಾಗ ಆ ಹೊತ್ತಿನಲ್ಲಿ ಏನು ಮಾಡಬೇಕು ಎಂಬುದು ನಮಗೆ ತೋಚುವುದಿಲ್ಲ ಬಹಳಷ್ಟು ಜನರಿಗೆ. ಅಂತಹ ಸಂದರ್ಭಗಳಲ್ಲಿ ಯಾವ ರೀತಿ ನಾವು ಅವರಿಗೆ ಆರೈಕೆಯನ್ನು ಮಾಡಬೇಕು ಅಥವಾ ಪ್ರಥಮ ಚಿಕಿತ್ಸೆಯನ್ನು ಮಾಡಬೇಕು ಅಂತ ನಾವು ಈ ವಿಡಿಯೋದಲ್ಲಿ ನೋಡುವ. ಇಂತಹ ಸಂದರ್ಭಗಳು ಬಂದಾಗ ಸಾಮಾನ್ಯವಾಗಿ ಆ ವ್ಯಕ್ತಿಯನ್ನು ನೆಲದ ಮೇಲೆ ಮಲಗಿಸಿ ಅವರ ಎರಡು ಕಾಲುಗಳನ್ನು ಐವತ್ತರಿಂದ ಅರುವತ್ತು ಡಿಗ್ರಿಯಷ್ಟು ಎತ್ತರಕ್ಕೆ ಎತ್ತಿ ಹಿಡಿಬೇಕು. ಒಂದು ಐದರಿಂದ ಹತ್ತು ನಿಮಿಷ ನಾವು ಈ ರೀತಿ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ಅವರ ಹೃದಯಕ್ಕೆ ಹಾಗೂ ಮೆದುಳಿಗೆ ಸರಿಯಾದ ರಕ್ತ ಸಂಚಾರ ಉಂಟಾಗಿ ಅವರು ಕೆಲವೇ ನಿಮಿಷಗಳಲ್ಲಿ ತಮ್ಮ ಪ್ರಜ್ಞಾಸ್ಥಿತಿಗೆ ಬಂದು ಬಿಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದರೆ, ಕೆಲವೊಂದು ತಪ್ಪುಗಳನ್ನು ನಾವು ಮಾಡಬಾರ್ದು ಇಂತಹ ಸಂದರ್ಭದಲ್ಲಿ. ಒಂದು, ಆ ವ್ಯಕ್ತಿ ಬಿದ್ದಿರುವಂತಹ ವ್ಯಕ್ತಿಯನ್ನು ಸುತ್ತುವರಿದು ಜನಗಳು ನಿಂತುಕೊಳ್ಳುವಂತಹದ್ದು. ಹೀಗೆ ಮಾಡೋದ್ರಿಂದ ಅವರಿಗೆ ಸರಿಯಾದ ಆಕ್ಸಿಜನ್ ಸಿಗುವುದಿಲ್ಲ ಅಥವಾ ಅವರಿಗೆ ಉಸಿರಾಡಲಿಕ್ಕೆ ತೊಂದರೆ ಆಗ್ತದೆ. ಇದನ್ನು ಮಾಡಬಾರ್ದು. ಎರಡನೇದಾಗಿ, ಅವರಿಗೆ ನೀರು ಕುಡಿಲಿಕ್ಕೆ ಕೊಡುವಂಥದ್ದು ಅಥವಾ ಆಹಾರವನ್ನು ನೀಡುವಂಥದ್ದು, ಇದನ್ನು ಕೂಡ ದಯವಿಟ್ಟು ನಾವು ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಇನ್ನಷ್ಟು ಕೆಟ್ಟ ಪರಿಣಾಮವನ್ನು ನಾವು ಆ ವ್ಯಕ್ತಿಯ ಮೇಲೆ ಬೀರ್ತೇವೆ. ಪ್ರಜ್ಞಾಸ್ಥಿತಿಗೆ ಬಂದ ನಂತರವೇ ಅವರಿಗೆ ಆಹಾರ ಅಥವಾ ನೀರನ್ನು ನಾವು ಕೊಡ್ಬೋದು. ಈ ಮಾಹಿತಿಯನ್ನು ನೀವು ಸಾಧ್ಯವಾದಷ್ಟು ಜನರೊಂದಿಗೆ ಶೇರ್ ಮಾಡಿ ಹಾಗೂ ಜನಜಾಗೃತಿಯನ್ನು ಉಂಟು ಮಾಡುವ ನಮ್ಮ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಧನ್ಯವಾದಗಳು.